ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು BIG NEWS ಬಂದಿದೆ. ಅದೇನು, ಅದರ ಇಂಪ್ಯಾಕ್ಟ್ ಹೇಗಿರ್ಬೋದು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಎರಡು ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ಒಳ್ಳೆ ನ್ಯೂಸ್ಗಳು ಬಂದಿದ್ದಾವೆ. ಆ ನ್ಯೂಸ್ಗಳೇನು, ಇವುಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಈಗ ಓಪನ್ ಇರುವಂತಹ ಹಾಗೆ ಇವತ್ತು ಕ್ಲೋಸ್ ಆಗಿರುವಂತಹ ಕೆಲವು IPOಗಳ ಬಗ್ಗೆ ಅಪ್ಡೇಟೆಡ್ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅನ್ನೋದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ BIG NEWS ಅನ್ನು ನೋಡೋದಾದ್ರೆ, ಎಸ್ಪೆಷಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಅಥವಾ ಗ್ಲೋಬಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಅದು US GDP data. ಭಾನುವಾರದ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, 21ನೇ ತಾರೀಕು ಅಮೆರಿಕದ GDP data ಬರುತ್ತೆ, ಫೋರ್ಕಾಸ್ಟ್ ಎಷ್ಟಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೆ. ಸೊ ಇವತ್ತು GDP data ಬಂದಿದೆ. ಜೊತೆಗೆ ಅಮೆರಿಕನ್ ಮಾರ್ಕೆಟ್ ಕೂಡ ಈಗ ಓಪನ್ ಇದೆ. GDP data ಬಂದ ಮೇಲೆ ಮಾರ್ಕೆಟ್ ಯಾವ ರೀತಿ ರೆಸ್ಪಾಂಡ್ ಮಾಡಿದೆ ಅನ್ನೋದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೇ ಬಿ ಇದೇ ರೀತಿ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಕಂಡು ಬರ್ಬೋದು. ಸೊ ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ, ಎಲ್ಲಾನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ GDP data ಎಷ್ಟು ಪ್ರಮಾಣದಲ್ಲಿ ಬಂದಿದೆ ಅಂತ ನೋಡೋಣ. ಗೆಳೆಯರು ನೋಡಬಹುದು, US GDP data open ಮಾಡಿದ್ದೀನಿ. ಪ್ರೀವಿಯಸ್ 2.1% ಇತ್ತು, ಫೋರ್ಕಾಸ್ಟ್ 5.2% ಬರ್ಬೋದು ಅನ್ನೋದಿತ್ತು. ಆಕ್ಚುಯಲ್ ಬಂದಿರೋದು 4.9%. ಅಂದ್ರೆ ಎಕ್ಸ್ಪೆಕ್ಟೇಷನ್ ಏನಿತ್ತು ಅದಕ್ಕಿಂತ ಕಡಿಮೆನೆ ಬಂದಿದೆ ಅಮೆರಿಕದ GDP data ಇವತ್ತು ರಿಲೀಸ್ ಆಗಿರುವಂತದ್ದು ನೋಡಬಹುದು. Latest update December 21, 2023. ಹಾಗೆ ಇಲ್ಲೂ ಕೂಡ ನೋಡಬಹುದು, ಲಾಸ್ಟ್ ಮಂತ್ ಡೇಟಾ ಪಾಸಿಟಿವ್ ಇತ್ತು, 4.9 ಎಕ್ಸ್ಪೆಕ್ಟೇಷನ್ ಇತ್ತು, ಬಂದಿದ್ದು 5.2. ಆದ್ರೆ ಈ ಸಲ 5.2 ಫೋರ್ಕಾಸ್ಟ್ ಇತ್ತು, ಬಟ್ ಬಂದಿರೋದು 4.9. ಸೊ ಆಬ್ವಿಯಸ್ಲಿ ಇದು ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ನಂಬರ್ಸ್ ಅನ್ನ ನೋಡಿದ್ರೆ. ಆದ್ರೆ ಈಗಾಗಲೇ ಮಾರ್ಕೆಟ್ ಓಪನ್ ಇದೆ. ಮಾರ್ಕೆಟ್ ಯಾವ ರೀತಿ ರೆಸ್ಪಾಂಡ್ ಮಾಡಿದೆ, ಯಾಕಂದ್ರೆ ಮಾರ್ಕೆಟ್ ಓಪನ್ ಆಗೋದಕ್ಕಿಂತ ಮುಂಚೆನೆ ಈ ಡೇಟಾ ರಿಲೀಸ್ ಆಗಿದೆ, ಮಾರ್ಕೆಟ್ ಓಪನ್ ಆದ್ಮೇಲೆ ಏನಲ್ಲ. ಸೊ ಈಗಾಗಲೇ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಇದಕ್ಕೆ ರೆಸ್ಪಾನ್ಸ್ ಕೂಡ ಬಂದಿದೆ. ಸೊ ಅದನ್ನ ಯಾವ ರೀತಿ ಇದೆ ಅಂತ ನಾವು ನೋಡೋದಾದ್ರೆ ನೋಡಬಹುದು, 303 ಪಾಯಿಂಟ್ಸ್ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ, 0.82% ಅಮೆರಿಕನ್ ಮಾರ್ಕೆಟ್. ಓಪನಿಂಗ್ ಕೂಡ ಅಪ್ಪಲ್ಲೇ ಆಯ್ತು ನೋಡಬಹುದು. ಅಪ್ಪಲ್ಲೇ ಆಗಿ ಅದರ ನಂತರ ಇನ್ನು ಮೇಲೆ ಹೋಯ್ತು, ಮತ್ತೆ ಸ್ವಲ್ಪ ಡೌನ್ ಬಂತು, ಮತ್ತೆ ಈಗ ರಿಕವರಿ ಆಗಿದೆ. ಇದು ಡ್ಯೂರಿಂಗ್ the market ನಾನು ವಿಡಿಯೋ ಕವರೇಜ್ ಮಾಡ್ತಾ ಇದ್ದೀನಿ. ಕ್ಲೋಸಿಂಗ್ ಬಗ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಿನ್ನೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇತ್ತು ಅಂತ ನೋಡಿದ್ರಿ. ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಇತ್ತು, ಆಲ್ಮೋಸ್ಟ್ ಮಧ್ಯಾಹ್ನದವರೆಗೂ ಪಾಸಿಟಿವ್ ಇತ್ತು, ಕೊನೆಯಲ್ಲಿ ಇಮಿಡಿಯೇಟ್ ಡೌನ್ ಫಾಲ್ ಕಂಡು ಬಂದಿತ್ತು. ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು ನಿನ್ನೆ. ಸೊ ಆ ರೀತಿ ಏನಾದರೂ ಚೇಂಜಸ್ ಆದ್ರೆ ಗೊತ್ತಿಲ್ಲ, ಅದನ್ನ ನಾವು ಮಾರ್ನಿಂಗ್ ಅಲ್ಲಿ ನೋಡೋಣ. ಬಟ್ ಆಸ್ ಆಫ್ ನಾವು ಡೇಟಾ ನೋಡಿದ ಮೇಲೂ ಕೂಡ ಮಾರ್ಕೆಟ್ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ. ಸೊ ಇದನ್ನ ನಾವು ನೋಡಿದ್ರೆ GDP ಡೇಟಾನ ಮಾರ್ಕೆಟ್ ಪಾಸಿಟಿವ್ ಆಗಿ ಅಕ್ಸೆಪ್ಟ್ ಮಾಡ್ಕೊಂಡಿದೆ ಅಂತ ಹೇಳ್ಬೋದು. ಬಟ್ ಕ್ಲೋಸಿಂಗ್ ಹೇಗಿರುತ್ತೆ ಅನ್ನೋದನ್ನ ನೋಡೋಕೆ ತುಂಬಾನೇ ಕುತೂಹಲ ಇದೆ. ಹಾಗೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನ ನಾವು ಒಂದ್ಸಲ ನೋಡೋದಾದ್ರೆ 131 ಪಾಯಿಂಟ್ಸ್ ಅಥವಾ 0.89% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಕಂಡು ಬರ್ತಾ ಇದೆ ನೋಡಬಹುದು. ಸೊ ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಬಟ್ ನೋಡೋಣ, ಇದು ಸಸ್ಟೈನ್ ಆಗುತ್ತಾ ಅಥವಾ ಇನ್ನು ಮೇಲೆ ಹೋಗುತ್ತಾ ಅಥವಾ ಇನ್ನು ಕೆಳಗಡೆ ಹೋಗುತ್ತಾ. ಸೊ ಎಲ್ಲಾನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಕವರ್ ಮಾಡುವಾಗ ತಿಳ್ಕೊಳ್ಳೋಣ. ಸೊ ಆಸ್ ಆಫ್ ನಾವು ಖಂಡಿತ GDP ಡೇಟಾನ ಮಾರ್ಕೆಟ್ ಅಕ್ಸೆಪ್ಟ್ ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಫೋರ್ಕಾಸ್ಟ್ಗಿಂತ ಕಡಿಮೆ ಬಂದ್ರು ಅಕ್ಸೆಪ್ಟ್ ಮಾಡ್ಕೊಂಡು ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ. ಬಟ್ ಗೊತ್ತಿಲ್ಲ ಯಾವ ಪಾಯಿಂಟ್ ಅನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದೆ ಅಂತ. ಯಾಕಂದ್ರೆ GDP data ಅಂತಂದ್ರೆ ಸಾಕಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಗಳಿರುತ್ತೆ. ನಾವು ಜಸ್ಟ್ ನಂಬರ್ ಅನ್ನು ನೋಡಿದೀವಿ ಅಷ್ಟೇ. ಸೊ ಅಲ್ಲಿ ಇನ್ನು ಒಳಗಡೆ ಡಿಗ್ ಔಟ್ ಮಾಡಿದ್ರೆ ಪಾಸಿಟಿವ್ಸ್, ನೆಗೆಟಿವ್ಸ್ ಇದ್ದೇ ಇರುತ್ತೆ. ಸೊ ಅದಕ್ಕೆ ತಕ್ಕಂತೆ ಕೂಡ ರಿಯಾಕ್ಟ್ ಮಾಡಿರ್ಬೋದು. ಸೊ ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಹಾಗೆ ವೀಕ್ಲಿ ಜಾಬ್ಲೆಸ್ ಕ್ಲೈಮ್ಸ್ ಕೂಡ ನೋಡಬಹುದು, ಸ್ವಲ್ಪ ಇನ್ಕ್ರೀಸ್ ಆಗಿದೆ. ಸೊ ಇದನ್ನು ಕೂಡ ಮಾರ್ಕೆಟ್ ಪಾಸಿಟಿವ್ ತಗೊಂಡಿರ್ಬೋದು. ಯಾಕೆಂತಂದ್ರೆ ಇನ್ಕ್ರೀಸ್ ಆದ್ರೆ ಅಬ್ವಿಯಸ್ಲಿ ಫೆಡರಲ್ ರಿಸರ್ವ್ ಪ್ಲೇಗ್ ಬರುತ್ತೆ. ಯಾಕೆಂತಂದ್ರೆ ಜಾಬ್ಲೆಸ್ ಕ್ಲೈಮ್ಸ್ ಜಾಸ್ತಿ ಆದಷ್ಟು ಅವ್ರ ಮೇಲೆ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ಇಂಟ್ರೆಸ್ಟ್ ರೇಟ್ ಅನ್ನ ಕಡಿಮೆ ಮಾಡಬೇಕು ಅನ್ನೋದು. ಸೊ ಮೇ ಬಿ ಇದೇ ಪಾಯಿಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗಿರ್ಬೋದು. ಸೊ ಈ ರೀತಿ ಸಾಕಷ್ಟು ಪಾಯಿಂಟ್ಗಳಿರುತ್ತೆ. ಸೊ ಅದಕ್ಕೆ ತಕ್ಕಂತೆ ಕೂಡ ರಿಯಾಕ್ಟ್ ಮಾಡಿರುತ್ತೆ. ನಾವು ಜಸ್ಟ್ ನೋಡಿರೋದು ಬರೀ 1% ಅಷ್ಟೇ. ಇನ್ನು 99% ನ್ಯೂಸ್ ಇದ್ದೇ ಇರುತ್ತೆ GDPಗೆ ಸಂಬಂಧಪಟ್ಟಂತೆ, ಗ್ರೋತ್ಗೆ ಸಂಬಂಧಪಟ್ಟಂತೆ. ಸೊ ಯಾವುದೋ ಒಂದು ಪಾಯಿಂಟ್ ಮಾರ್ಕೆಟ್ ಅನ್ನ ಇವತ್ತು ಪಾಸಿಟಿವ್ ಆಗಿ ಪರ್ಫಾರ್ಮ್ ಮಾಡ್ಲಿಕ್ಕೆ ಕಾರಣ ಆಗಿರ್ಬೋದು. ಬಟ್ ಫೋರ್ಕಾಸ್ಟ್ ಅನ್ನು ನೋಡಿದ್ರೆ ಅಬ್ವಿಯಸ್ಲಿ ಫೋರ್ಕಾಸ್ಟ್ ಗಿಂತನೂ ಕಡಿಮೆನೇ ಇದೆ. ಸೊ ಹಂಗ್ ನೋಡಿದ್ರೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಇರಬೇಕಿತ್ತು. ಬಟ್ ಯಾವ ಪಾಯಿಂಟ್ ಅನ್ನ ತಗೊಂಡು ಮಾರ್ಕೆಟ್ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ ಗೊತ್ತಿಲ್ಲ. ಸೊ ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಟಾಕ್ಗೆ ಬರೋದಾದ್ರೆ ಅದು LIC. ₹766 trade ಆಗ್ತಿದೆ. ಇವತ್ತು ಕೂಡ ಸ್ವಲ್ಪ ಪಾಸಿಟಿವ್ ಆಗಿ ಪರ್ಫಾರ್ಮ್ ಮಾಡಿದೆ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 5 ಲಕ್ಷ ಕೋಟಿ ಹತ್ತತ್ರ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಲ್ಲಿವರೆಗೂ ಅಂದ್ರೆ 2022ರಲ್ಲಿ ಲಿಸ್ಟ್ ಆದಾಗಿಂದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 7% ನೆಗೆಟಿವ್ ಇದೆ. ಈಗಲೂ ಕೂಡ ಸ್ವಲ್ಪ ರಿಕವರಿಯನ್ನ ಮಾಡಿತ್ತು, ನಿನ್ನೆ ಡೌನ್ ಫಾಲ್ ಕಂಡು ಬಂತು. ಸೊ ಹಾಗಾಗಿ 7% ಇನ್ನು ಕೂಡ ನೆಗೆಟಿವ್ ಇದೆ. ಸೊ ಇನ್ನು ರಿಕವರಿ ಮಾಡಬೇಕಾಗಿದೆ. ಸೊ ಈ ಸಮಯದಲ್ಲಿ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಒಳ್ಳೆ ನ್ಯೂಸ್, ಕೆಟ್ಟ ನ್ಯೂಸ್ ಅನ್ನೋದಕ್ಕಿಂತ ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಸರ್ಕಾರ ಅಥವಾ ಮಿನಿಸ್ಟ್ರಿ ಆಫ್ ಎಕನಾಮಿಕ್ ಅಫೈರ್ಸ್ ಒಂದು ನಿರ್ಧಾರವನ್ನು ತಗೊಂಡಿದೆ LIC ಬಗ್ಗೆ. ಆ ನಿರ್ಧಾರ ಏನು ಅನ್ನೋದನ್ನ ಕಂಪನಿನೇ ಎಕ್ಸ್ಚೇಂಜಸ್ಗೆ ಫೈಲ್ ಮಾಡಿದೆ. ಸೊ ಅದನ್ನು ನೋಡೋಣ. ಇದು actually news after the market ಬಂದಿದೆ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಟೈಮ್ ಕೂಡ ನೋಡಬಹುದು, 17/1 ಅಂದ್ರೆ 5 ಗಂಟೆ ಸುಮಾರಿಗೆ ಈ ನ್ಯೂಸ್ ಬಂದಿದೆ. ಸೊ ರಿಯಾಕ್ಷನ್ ಅನ್ನ ನಾವು ನಾಳೆ ನೋಡ್ಲಿಕ್ಕೆ ಸಿಗಬಹುದು. ಸೊ ಕಂಪನಿ ಸಬ್ಮಿಟ್ ಮಾಡಿರುವಂತಹ ಫೈಲ್ ಅನ್ನೇ ಓಪನ್ ಮಾಡಿದೀನಿ, ನೋಡ್ಬೋದು. This is to inform that the Department of Economic Affairs, Ministry of Finance vide Office Memorandum dated December 2023 has decided the public interest to grant one-time exemption to Life Insurance Corporation of India to achieve 25% minimum public shareholding within 10 years from the date of listing. Important, till May 2032 under the rule. So ಅಲ್ಲಿ some rules ಕೋಟ್ ಮಾಡಿದೆ. ಸೊ ಇದರ ಅರ್ಥ ಏನು ಅಂದ್ರೆ, ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಯಾವುದೇ ಒಂದು ಹೊಸ ಕಂಪನಿ IPO ಮೂಲಕ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆದ್ರೆ ಅವರು 5% ಸ್ಟೇಕ್ ಸೆಲ್ ಅನ್ನು ಮಾಡ್ಬೋದು, ಮೊದಲಿಗೆ 10% ಮಾಡ್ಬೋದು, 15% ಮಾಡ್ಬೋದು. ಆದ್ರೆ ಅದಕ್ಕೆ ಒಂದು ಟೈಮ್ ಲೈನ್ ಇರುತ್ತೆ. ವಿತ್ ಇನ್ 3 ಇಯರ್ಸ್ ಅಲ್ಲಿ 25% ಶೇರ್ಸ್ ಅನ್ನ ಇವರು ಮಾರಾಟ ಮಾಡಬೇಕು. 75-25 ರೂಲ್ ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. 75% ಬೇಕಾದ್ರೆ ಪ್ರಮೋಟರ್ಸ್ ಇಟ್ಕೊಳ್ಬಹುದು, ಅದಕ್ಕಿಂತ ಜಾಸ್ತಿ ಇಟ್ಕೊಳ್ಳೋ ಹಾಗಿಲ್ಲ. ಆದ್ರೆ ಅದಕ್ಕೆ ಟೈಮ್ ಲೈನ್ 3 ಇಯರ್ಸ್ ಇರುತ್ತೆ. ವಿತ್ ಇನ್ 3 ಇಯರ್ಸ್ ಅವರು 75 ಒಳಗಡೆ ಶೇರ್ ಹೋಲ್ಡಿಂಗ್ ಅನ್ನ ತರಬೇಕು. ಇದು ಎಲ್ಲ ಕಂಪನಿಗಳಿಗೆ ಅಪ್ಲೈ ಆಗುವಂತ ಸೆಬಿಯ rules. At least 25% holding market float ಇರಬೇಕು ಅನ್ನೋದು ನಿಯಮ.
ಆದ್ರೆ LICಗೆ ಇದರಲ್ಲಿ ಎಕ್ಸೆಪ್ಷನ್ ಕೊಡ್ತಿದ್ದಾರೆ, ಅಪ್ ಟು 10 ಇಯರ್ಸ್ ಟೈಮ್ ಅನ್ನು ಕೊಡ್ತಿದ್ದಾರೆ. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು, to grant one time exemption to LIC to achieve 25% minimum public share holding. LICಗೆ ಮಾತ್ರ ಯಾಕೆ ಈ ರೀತಿ ಎಕ್ಸೆಂಪ್ಷನ್ ಅಂತ ಪ್ರಶ್ನೆ ಬರ್ಬೋದು. ಯಾಕೆ ಅಂತಂದ್ರೆ ಇದು ಒಂದು ಸರ್ಕಾರಿ ಕಂಪನಿ, ಜೊತೆಗೆ ಬಿಗ್ ಜಿಯಾಂಟ್, ಒಂದು ಆನೆ ಅನ್ಬೋದು. ನೀವು ಡ್ಯೂರಿಂಗ್ IPO ಬರೋ ಟೈಮಲ್ಲಿ ನೋಡಿರ್ಬೋದು, ಸಾಕಷ್ಟು ಸಮಯನ ಈ ಕಂಪನಿಯ ವ್ಯಾಲ್ಯೂಯೇಷನ್ಸ್ಗೆ ತಗೊಂಡ್ರು. ಅದು ಎಷ್ಟು ಜನ ವ್ಯಾಲ್ಯೂಯೇಟರ್ಸ್ನ ಅಥವಾ ಬಿಗ್ ಫರ್ಮ್ಗಳನ್ನ ಇದಕ್ಕೆ ನೇಮಕ ಮಾಡಿತ್ತು ಕಂಪನಿ ವ್ಯಾಲ್ಯೂಯೇಷನ್ಸ್ ನ ತರಲಿಕ್ಕೆ. ಯಾಕೆಂತಂದ್ರೆ ಇಡೀ ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿನ ಮೋರ್ ದ್ಯಾನ್ 2% ಮಾರ್ಕೆಟ್ ಶೇರ್ ಅನ್ನ, ಅಂದ್ರೆ ಶೇರ್ ಹೋಲ್ಡಿಂಗ್ ಅನ್ನ ಹೊಂದಿರುವಂತಹ ಕಂಪನಿ ಸಾವಿರಾರು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದೆ. ಸೊ ಅದರ ವ್ಯಾಲ್ಯೂಯೇಷನ್ಸ್ ಅನ್ನ ಐಡೆಂಟಿಫೈ ಮಾಡ್ಲಿಕ್ಕೆ ಸಾಕಷ್ಟು ಕಷ್ಟಪಟ್ಟರು CAಗಳು. ಸೊ ಹಾಗಾಗಿ ಅಷ್ಟು ಈಸಿ ಅಲ್ಲ ಕೆಲವೊಂದು ಪಾರ್ಟ್ಸ್ ಇದರಲ್ಲಿ, ಆ ಕಾರಣ ಕೂಡ ಇರ್ಬೋದು. ಹಾಗೆ ಒಂದು ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಸೊ ಅದಕ್ಕೆ ಒಂದು ಸ್ಪೆಷಲ್ ಪ್ರಾವಿಷನ್ಸ್ ಅಂತೂ ಇದ್ದೇ ಇರ್ತವೆ. ಸೊ ಅದರ ಮುಖಾಂತರ ಇದಕ್ಕೆ ಎಕ್ಸೆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಮೇ 2032 ವರೆಗೂ ಕೂಡ ಇವರಿಗೆ ಸಮಯ ಸಿಗುತ್ತೆ. ಸೊ ಇನ್ ಬಿಟ್ವೀನ್ ಯಾವಾಗ ಬೇಕಾದ್ರೂ ಇವರು ಸ್ಟೇಕ್ ಸೇಲ್ ಅನ್ನ ಮಾಡ್ಬೋದು, ಮಾಡಂಗಿಲ್ಲ ಅಂತ ಏನಲ್ಲ. ಸೊ ನಾಳೆನೇ ತರ್ಬೋದು, ಒಂದ್ ತಿಂಗಳು ಬಿಟ್ಟು ತರ್ಬೋದು, ಒಂದ್ ವರ್ಷ ಬಿಟ್ಟು ತರ್ಬೋದು, 5 ವರ್ಷ ಬಿಟ್ಟು ತರ್ಬೋದು. ಸೊ ಯಾವಾಗ ಬೇಕಾದ್ರೂ ಸ್ಟೇಕ್ ಸೇಲ್ ಅನ್ನ ಮಾಡ್ಬೋದು. ಆದ್ರೆ 10 ಇಯರ್ಸ್ ವರೆಗೂ ಟೈಮ್ ಇದೆ, ಆ ತರ ಪಡುವಂತ ಅವಶ್ಯಕತೆ ಇಲ್ಲವೇ ಇಲ್ಲ ಕಂಪನಿ. ಸೊ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಹಾಗಾದ್ರೆ ಶೇರ್ ಹೋಲ್ಡಿಂಗ್ ಎಷ್ಟಿದೆ ಅದನ್ನ ನಾವು ನೋಡೋದಾದ್ರೆ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನಾವು ಇಲ್ಲಿ ನೋಡ್ಬೋದು 96.5% ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs ಇತ್ತೀಚೆಗೆ ಸ್ವಲ್ಪ ಬೈಯಿಂಗ್ ಅನ್ನ ಮಾಡಿದರೆ 0.10%, DIIs ಕೂಡ 0.84% ಹೋಲ್ಡಿಂಗ್ ಇದೆ, ಪಬ್ಲಿಕ್ 2.55% ಹೋಲ್ಡಿಂಗ್ ಇದೆ. ಅರೌಂಡ್ 3.5% ಅಷ್ಟೇ ಸ್ಟೇಕ್ ಸೇಲ್ ಅನ್ನ ಮಾಡಿರೋದು ಸರ್ಕಾರ IPO ಮೂಲಕ. ಸೊ ಇನ್ನು ಇದನ್ನ 75 ಒಳಗಡೆ ತರಬೇಕು, ಅಟ್ಲೀಸ್ಟ್ 75 ಅಂತೂ ತರಲೇಬೇಕು. ಸೊ ಅಂದ್ರೆ ಆಲ್ಮೋಸ್ಟ್ 21% ಸ್ಟೇಕ್ ಸೇಲ್ ಅನ್ನ ಮಾಡಬೇಕು. ಆ 21% ಸ್ಟೇಕ್ ಸೇಲ್ ಮಾಡಲಿಕ್ಕೆ 10 ವರ್ಷದ ಸಮಯ ಕಂಪನಿಯ ಬಳಿ ಇದೆ ಈಗ. ಸೊ ಯಾವಾಗ ಬೇಕಾದ್ರೂ OFS ಅನ್ನ ತರಬಹುದು. ಬೇರೆಲ್ಲ ಕಂಪನಿಗಳಿಗೆ ಇದು ಮ್ಯಾಂಡೇಟರಿ ಪೀರಿಯಡ್ 3 ಇಯರ್ಸ್ ಇರುತ್ತೆ. ವಿತ್ ಇನ್ 3 ಇಯರ್ಸ್ ಅವರು ಬಿಲೋ 75 ಒಳಗಡೆ ಶೇರ್ ಹೋಲ್ಡಿಂಗ್ ತರಬೇಕು, ಪ್ರಮೋಟರ್ ಹೋಲ್ಡಿಂಗ್ ಅನ್ನ 25% ಮಾರ್ಕೆಟ್ ಫ್ಲೋಟ್ ಇರಬೇಕು. ಹಾಗಾದ್ರೆ ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ? ಯಾಕೆ ಅಂತಂದ್ರೆ ತುಂಬಾ ಜನ ಇದರಲ್ಲಿ ಯಾವಾಗ ಬೇಕಾದ್ರೂ OFS ಬರ್ಬೋದು ಅನ್ನೋ ಕಾರಣಕ್ಕೆ ಎಂಟರ್ ಆಗೋಕೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಈಗಲೂ ಕೂಡ ಇರುತ್ತೆ ಆ ಪಾಯಿಂಟ್, ಇರಲ್ಲ ಅಂತ ಏನಲ್ಲ. ಆದ್ರೆ ಕಂಪನಿಗೆ 10 ವರ್ಷ ಟೈಮ್ ಇರೋದ್ರಿಂದ ಮೇ ಬಿ ಸದ್ಯದಲ್ಲೇ ಬರುವಂತಹ ಚಾನ್ಸಸ್ ಕಡಿಮೆ ಅಂತ ಕೆಲವರು ಎಂಟರ್ ಕೂಡ ಆಗ್ಬೋದು ಇಂಟ್ರೆಸ್ಟ್ ಇರೋರು, ಎಸ್ಪೆಷಲಿ ಇನ್ಸ್ಟಿಟ್ಯೂಷನ್ಸ್. ಯಾಕಂದ್ರೆ ನಾವು ನೀವು ಬೈ ಮಾಡುವಂತ 10, 100, 200 ಶೇರ್ಸ್ ಇಂದ ಏನ್ ಸ್ಟಾಕ್ ಮೂವ್ ಆಗಲ್ಲ ಜಾಸ್ತಿ, ಬಿಗ್ ಪ್ಲೇಯರ್ಸ್ ಎಂಟರ್ ಆದಾಗ್ಲೇ ಮೂವ್ ಆಗೋದು. ಸೊ ಮೇ ಬಿ ಅಂತವರು ಆ ಭಯನ ಬಿಟ್ಟು ಇನ್ವೆಸ್ಟ್ ಮಾಡ್ಬೋದೇನೋ. ಸೊ ನೋಡೋಣ ಯಾವ ರೀತಿ ಮುಂದಿನ ದಿನಗಳಲ್ಲಿ ಡಿಸಿಷನ್ ತಗೊಳ್ತಾರೆ ಅಂತ. ಹಾಗೆ ಸ್ಟಾಕ್ ಯಾವ ರೀತಿ ನಾಳೆ ರಿಯಾಕ್ಷನ್ ಮಾಡುತ್ತೆ ಅಂತ ಕೂಡ ನಾವು ನೋಡೋಣ. ಸೊ ಇಲ್ಲಿವರೆಗೂ ಅಂತೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕಂಡು ಬಂದಿಲ್ಲ 2022 ನಲ್ಲಿ ಲಿಸ್ಟ್ ಆದ ನಂತರ. ಇದರಲ್ಲಿ ಸ್ವಲ್ಪ ರಿಕವರಿಯನ್ನ ಮಾಡಿದೆ, ಅದೊಂದೇ ಪಾಸಿಟಿವ್ ಪಾಯಿಂಟ್ ಇದರಲ್ಲಿ ನೋಡಬೇಕಾಗಿರುವಂತದ್ದು. ಸೊ ಈಗ ಸಮಯ ಕೂಡ ಇದೆ OFS ಅನ್ನ ತರಲಿಕ್ಕೆ, ಯಾವುದೇ ಅರ್ಜೆನ್ಸಿ ಅಂತೂ ಇಲ್ಲ ಕಂಪನಿಗೆ. ಸೊ ನೋಡೋಣ ಮುಂದುವರೆದು ಮುಂದಿನ ದಿನಗಳ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ. ಜೊತೆಗೆ ನಾಳೆ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಕೆ ತುಂಬಾನೇ ಕುತೂಹಲ ಅಂತೂ ಇದೆ ನನಗೆ. ಸೊ ನೋಡೋಣ ನಾಳೆ. ಹಾಗೆ ನೆಕ್ಸ್ಟ್ ಅಪ್ಡೇಟ್ಗೆ ಬರೋದಾದ್ರೆ ಎಸ್ಪೆಷಲಿ ಅದು ಒಂದು ಇಂಪಾರ್ಟೆಂಟ್ ಸ್ಟಾಕ್ ami organics. ಇವತ್ತು ನೋಡಬಹುದು ಆಲ್ಮೋಸ್ಟ್ 8% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ.
ಎಸ್ಪೆಷಲಿ ಕೊನೆಯ ಮೂಮೆಂಟ್ ಅಲ್ಲಿ, ಕೊನೆಯ ಅರ್ಧ ಗಂಟೆಯಲ್ಲಿ ಈ ರೀತಿ ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿ ಎಕ್ಸ್ಪ್ಯಾನ್ಷನ್ ಪ್ಲಾನ್ಸ್. ಸೊ ಇದನ್ನ ಏನು ಅಂತ ನೋಡೋಣ. ಅಗೇನ್ ಸೇಮ್ ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನೇ ನಾನು ಓಪನ್ ಮಾಡಿದ್ದೀನಿ. ಸಮ್ ಡೇಟಾ ಎನ್ಕ್ಲೋಸ್ ಮಾಡಿದೆ ಇದೇ ಫೈಲ್ಗೆ. ಸೊ ಇಲ್ಲಿ ನೋಡೋದಾದ್ರೆ, Ami Organics signs memorandum of understanding with a global manufacturer of electrolytes. So ಈ ಎಲೆಕ್ಟ್ರೋಲೈಟ್ಸ್ ಎಲ್ಲಿ ಯೂಸ್ ಆಗುತ್ತೆ? Strategic collaboration will be towards manufacturing electrolytes for battery cells and allied materials. ಅಂದ್ರೆ ಬ್ಯಾಟ್ರಿ ಸೆಲ್ಸ್ ಅಲ್ಲಿ ಇದನ್ನ ಯೂಸ್ ಮಾಡ್ತಾರೆ, ಹಾಗೆ ಅಲೈಡ್ ಮೆಟೀರಿಯಲ್ಸ್ ಅಲ್ಲಿ. ಸೊ ಈ ಗ್ಲೋಬಲ್ ಮ್ಯಾನುಫ್ಯಾಕ್ಚರ್ ಜೊತೆ ಕಂಪನಿ ಒಪ್ಪಂದವನ್ನು ಮಾಡಿಕೊಂಡಿದೆ. ಸೊ ಇನ್ವೆಸ್ಟ್ಮೆಂಟ್ ಕೂಡ ನೋಡಬಹುದು, 300 crores for setup dedicated manufacturing facility for electrolytes business in the state of Gujarat in the upcoming Vibrant Gujarat Summit 2024. So 300 ಕೋಟಿಯನ್ನ ಈ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಗೆ ಇನ್ವೆಸ್ಟ್ ಮಾಡ್ತಾ ಇದೆ ಕಂಪನಿ. ಸೊ ಈ ಒಂದು ಅಪ್ಡೇಟ್ ಇವತ್ತು ಕೊನೆ ಮೂಮೆಂಟ್ ಅಲ್ಲಿ ಬಂದಿದೆ, ಅರೌಂಡ್ 3 ಗಂಟೆ ಸುಮಾರಿಗೆ. ಸೊ ಆ ನ್ಯೂಸ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಒಳ್ಳೆ ಬೈಯಿಂಗ್ ಕೂಡ ಕಂಡು ಬಂದಿದೆ. ಖಂಡಿತ ಕಂಪನಿಗೆ ಒಳ್ಳೆ ನ್ಯೂಸ್. ಮುಂದಿನ ದಿನಗಳಲ್ಲಿ ಇದರ ಬಿಸ್ನೆಸ್ಗೆ ಅದರ ರೆವಿನ್ಯೂ ಕೂಡ ಆಡ್ ಆಗುತ್ತೆ. ಹಾಗಂತ ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಆಡ್ ಆಗೋದಿಲ್ಲ, ಇನ್ನೂ ಸಮಯ ಬೇಕಾಗುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ರೆಡಿ ಮಾಡಬೇಕು, ಅದರಿಂದ ಪ್ರೊಡಕ್ಷನ್ ಶುರು ಮಾಡಬೇಕು. ಸೊ ಆಮೇಲೆ ಇವೆಲ್ಲ ಲಾಂಗ್ ಟರ್ಮ್ ಅಲ್ಲಿ ಆಗುವಂತ ಡೆವಲಪ್ಮೆಂಟ್ಸ್. ಬಟ್ ರಿಯಾಕ್ಷನ್ ನಾಳೆ ಅಂತೂ ನೋಡ್ಲಿಕ್ಕೆ ಸಿಗುತ್ತೆ. ಈಗಾಗಲೇ ಸಿಕ್ಕಿದೆ, ನಾಳೆ ಅಂತ ಏನಿಲ್ಲ, ಇವತ್ತು ಕೂಡ ರಿಯಾಕ್ಷನ್ ಬಂದಿದೆ. ನೋಡೋಣ ನಾಳೆ ಕೂಡ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಹಾಗೆ ಇದರ ಜೊತೆ ಇನ್ನೂ ಒಂದು ನ್ಯೂಸ್ ಬಂದಿದೆ. ಆಕ್ಚುಲಿ ಇವತ್ತು ಈ ಕಂಪನಿಯಲ್ಲಿ ಬ್ಲಾಕ್ ಡೀಲ್, ಬಲ್ಕ್ ಡೀಲ್ಸ್ ಆಗಿದೆ. ಸೊ ನೋಡಬಹುದು, 46 lakh shares changed hands via block deal, ಇವತ್ತೇ ಬಂದಿರುವಂತ ನ್ಯೂಸ್. ಇಲ್ಲಿ ಬಿಗ್ ಪ್ಲೇಯರ್ಸ್ ಎಂಟರ್ ಆಗಿದ್ದಾರೆ ಅನ್ನುವಂತ ನ್ಯೂಸ್ ಬಂದಿದೆ. ಸೊ ಎಸ್ಪೆಷಲಿ ಯಾರು ಅಂತಂದ್ರೆ ಬೋಫಾ ಸೆಕ್ಯೂರಿಟೀಸ್ ಅವರು ಇದರಲ್ಲಿ ಎಂಟರ್ ಆಗಿದ್ದಾರೆ ಅನ್ನುವಂತ ನ್ಯೂಸ್ ಇದೆ. ಮಲಬಾರ್ ಇಂಡಿಯಾ ಫಂಡ್ ಅವರು, ICICI Prudential ಅವರು, ಜೊತೆಗೆ ಗೋಲ್ಡ್ಮನ್ ಸಾಚಸ್ ಅಂಡ್ ಮೊರ್ಗನ್ ಸ್ಟ್ಯಾನ್ಲಿ, ಈ ಬಿಗ್ ಪ್ಲೇಯರ್ಸ್ ಸ್ಟೇಕ್ ಅನ್ನ ಬೈ ಮಾಡಿರ್ಬೋದು ಅನ್ನುವಂತ ನ್ಯೂಸ್ ಬಂದಿದೆ. ಇದು ಇನ್ನು ಅಫಿಷಿಯಲ್ ನ್ಯೂಸ್ ಅಲ್ಲ, ರಿಪೋರ್ಟ್ಸ್ ಮೂಲಕ ಬಂದಿರುವಂತದ್ದು. ಸಮ್ ಬಿಗ್ ಪ್ರಾಮಿನೆಂಟ್ ಇನ್ವೆಸ್ಟರ್ಸ್ ಇವತ್ತು ಈ ಕಂಪನಿಗೆ ಎಂಟರ್ ಆಗಿದ್ದಾರೆ ಅನ್ನುವಂಥದ್ದು. Just speculation as of now. ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಇವತ್ತು ಬಂದಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ನಾಳೆ ಆದ್ರೂ ಗೊತ್ತಾಗುತ್ತೆ ಯಾರು ಸೆಲ್ಲರ್ಸ್, ಯಾರು ಬೈಯರ್ಸ್ ಅಂತ. ಆಗ ಸಾಧ್ಯವಾದ್ರೆ ನಾನು ಕವರ್ ಕೂಡ ಮಾಡ್ತೀನಿ ನಾಳೆ ವಿಡಿಯೋದಲ್ಲಿ. ಇನ್ ಕೇಸ್ ಅಷ್ಟರಲ್ಲಿ ಡೇಟಾ ಬಂದ್ರೆ. ಇನ್ ಕೇಸ್ ನಾನು ಕವರ್ ಮಾಡಿಲ್ಲ ಅಂತಂದ್ರೆ ನೀವು ಕೂಡ ಗೂಗಲ್ ಮಾಡಿ ನೋಡ್ಬೋದು, ಸಿಗುತ್ತೆ ನಿಮಗೂ ಕೂಡ. ಜೊತೆಗೆ ಈ ಕಂಪನಿ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ. ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನು ಕವರ್ ಮಾಡಿದ್ದೀನಿ. 4200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 18% ಪಾಸಿಟಿವ್ ಇದೆ 5 ಇಯರ್ಸ್ ಅಲ್ಲಿ. 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, 21 ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇಂಟ್ರೆಸ್ಟಿಂಗ್ ಕಂಪನಿ, ನೋಡೋಣ ಯಾವ ರೀತಿ ಅಪ್ಡೇಟ್ಸ್ ಮುಂದುವರೆದು ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ ಹಲವಾರು ಐಪಿಒಗಳು ಈಗ ರನ್ನಿಂಗ್ ಅಲ್ಲಿ ಇದಾವೆ. ಮುತ್ತೂಟ್ ಮೈಕ್ರೋಫಿನ್ ನೋಡಬಹುದು, ಲೇಟೆಸ್ಟ್ GMP 25 ರೂಪಾಯಿ ಇದೆ. ಅರೌಂಡ್ 8.5% ಲಾಭವನ್ನು ಕೊಡುವಂತ ಸಾಧ್ಯತೆಗಳನ್ನ ತೋರಿಸ್ತಾ ಇದೆ. ಸೊ ನೋಡೋಣ ಯಾವ ರೀತಿ ಲಿಸ್ಟಿಂಗ್ ಇರುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಹಾಗೆ ನೆಕ್ಸ್ಟ್ ಮೋತಿಸನ್ಸ್, ಇದರಲ್ಲಂತೂ ತುಂಬಾ ಒಳ್ಳೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇದೆ. ಇನ್ನೂ ಜಾಸ್ತಿ ಇತ್ತು, 192% ಇದ್ದು 147ಗೆ ಬಂದಿದೆ. ಆಸ್ ಆಫ್ now ಚೆನ್ನಾಗಿದೆ, 81 ರುಪೀಸ್ ಇದೆ. ನೋಡೋಣ ಮುಂದುವರೆದು ಎಷ್ಟಿರುತ್ತೆ ಅಂತ. ಸೊ ನೆಕ್ಸ್ಟ್ FP forgings, ಇಲ್ಲೂ ಕೂಡ ನೋಡಬಹುದು, 406 ರೂಪಾಯಿ ಇದೆ. ಅರೌಂಡ್ 47% ಲಾಭವನ್ನು ಕೊಡುವಂತ ಸಾಧ್ಯತೆ ಇದೆ as of now. Next Mufti jeans, ಇಲ್ಲೂ ಕೂಡ ಅರೌಂಡ್ 47-48% ಪ್ರೀಮಿಯಂ ಇದೆ. ಇಲ್ಲೂ ಕೂಡ ಒಳ್ಳೆ ಲಿಸ್ಟಿಂಗ್ ಏನ್ ಕೊಡುವಂತ ಸಾಧ್ಯತೆ ಇದೆ, ನೋಡೋಣ. ಹಾಗೆ ನೆಕ್ಸ್ಟ್ ಇನ್ನೊಂದು ಆಜಾದ್ ಇಂಜಿನಿಯರಿಂಗ್. ಸೊ ಇದರ GMP ನೋಡಬಹುದು, 370 ರೂಪಾಯಿ ಇದೆ. 70% ಲಾಭವನ್ನು ಕೊಡುವಂತ ಸಾಧ್ಯತೆ ಇದೆ. ಸೊ ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗ್ತವೆ ಇವೆಲ್ಲ ಕಂಪನಿಗಳು ಮುಂದಿನ ದಿನಗಳಲ್ಲಿ ಅಂತ. ಸೊ ಆಸ್ ಆಫ್ now ಒಳ್ಳೆ ಪ್ರೀಮಿಯಂ ಅಲ್ಲೇ ಟ್ರೇಡ್ ಆಗ್ತಿದ್ದಾವೆ, ಎಕ್ಸೆಪ್ಟ್ ಮುತ್ತೂಟ್ ಮೈಕ್ರೋಫಿನ್. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.